ಅಂತಿಮವಾಗಿ ಒಳ ಮೀಸಲಾತಿ ಬಗ್ಗೆ ಈ ರಾಜ್ಯದ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ ಒಪ್ಪಿಕೊಂಡಿದೆ. ಒಳ ಮೀಸಲಾತಿಯ ಜಾರಿ ಮಾಡುವ ಮೀನಾಮೇಷದ ಸಮಯದಲ್ಲಿ ನ್ಯಾಯಾಲಯದ ಆದೇಶದ ವಿರುದ್ಧವಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿರೋದಲ್ಲದೆ ಈ ರಾಜ್ಯದ ಅಲೆಮಾರಿಗಳಿಗೂ ವಂಚನೆಯನ್ನು ಮಾಡಿ ರಾಜಕೀಯ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥ ಈ ರಾಜ್ಯದ ಮುಖ್ಯಮಂತ್ರಿ ಸಮಾಜವಾದ ಆಶಯದ ವಿರುದ್ಧವಾಗಿ ತೆಗೆದುಕೊಂಡಿರ್ತಕ್ಕಂಥ ಒಳ ಮೀಸಲಾತಿಯ ಬಗ್ಗೆ ಮೂವತ್ತೈದು ವರ್ಷಗಳ ಮಾದಿಗರ ಹೋರಾಟಕ್ಕೆ ಮಿಶ್ರ ಪ್ರತಿಕ್ರಿಯೆ, ಮಿಶ್ರ ಫಲವನ್ನು ಸಿಕ್ಕಿದ್ರೂ ಸಹ ನಾವು ಈ ಒಳ ಮೀಸಲಾತಿಯ ಬಗ್ಗೆ ಒಪ್ಪಿ ಭವಿಷ್ಯದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಮತ್ತು ಎಂಪೆರಿಕಲ್ ಡೇಟಾ ಬ್ಯಾಕ್ವರ್ಡ್ನೆಸ್ ಮೇಲೆ ಈ ಸಮಾಜಕ್ಕೆ ಯಾವ ರೀತಿ ನ್ಯಾಯ ಸಿಗಬೇಕು ಆ ದಿಕ್ಕಿನಲ್ಲಿ ಹೋರಾಟ ಮುಂದುವರಿಯುತ್ತದೆ. ಆದರೆ ಈ ಒಳ ಮೀಸಲಾತಿ ಸಂದರ್ಭದಲ್ಲಿ ಮೂವತ್ತೈದು ವರ್ಷಗಳ ಹೋರಾಟ ಮಾಡಿದಂಥ ಮಾದಿಗ ಉಪಜಾತಿಗಳಿಗೆ ಮೀಸಲಾತಿಯನ್ನೇ ಕೊಡಬಾರ್ದು ಅನ್ನೋ ಮನಸ್ಥಿತಿ ಇರ್ತಕ್ಕಂಥ, ಮಾನಸಿಕತೆ ಇರ್ತಕ್ಕಂಥ ಅನೇಕ ಸಂಘಟನೆಗಳನ್ನು ಈ ಸಮಾಜದ ಮುಂದೆ ಬಂದಿತ್ತು. ಈ ಸಮಾಜವನ್ನು ಕಣ್ತೆರೆಸಿದ್ದಾರೆ. ಈ ಸಮಾಜದಲ್ಲಿ ಸ್ವಾಭಿಮಾನಿಗಳಾಗಿ ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಅಥವಾ ಶೈಕ್ಷಣಿಕವಾಗಿ ನಾವು ಮುಂದುವರಿದ ಹೋದರೆ ರಾಜ್ಯದ, ಕೇಂದ್ರದ ಯಾವುದೇ ಸೌಲಭ್ಯಗಳನ್ನು ಪಡೀಲಿಕ್ಕೆ ನಾವು ಮಾದಿಗ ಸಮುದಾಯ ಯೋಗ್ಯರಾಗೋದಿಲ್ಲ ಅನ್ನೋದನ್ನು ಮತ್ತು ಯಾವುದೇ ಸಮುದಾಯ ನಮ್ಮ ಜೊತೆಯಲ್ಲಿ ಹೆಜ್ಜೆ ಹಾಕೋದಿಲ್ಲ ಅನ್ನೋದನ್ನು ಹತ್ಕೊಂಡಿದ್ದೀವಿ. ನಾನು ಈ ಸಮಾಜವನ್ನು ಪ್ರಾರ್ಥನೆ ಮಾಡೋದು, ಪ್ರತಿಯೊಬ್ಬರೂ ಶಿಕ್ಷಣಕ್ಕೆ ಒತ್ತು ಕೊಡಬೇಕು. ಶೈಕ್ಷಣಿಕ ಕ್ರಾಂತಿಯಿಂದ ಮಾತ್ರ ತಮ್ಮ ಜೀವನದಲ್ಲಿ ಬದಲಾವಣೆ ಮತ್ತು ತಮ್ಮ ಹಕ್ಕುಗಳು ತಮಗೆ ಸಿಗ್ತದೆ. ಆ ದಿಕ್ಕಿನಲ್ಲಿ ಸಮಾಜ ಹೋರಾಟವನ್ನು ಮುಂದುವರಿಬೇಕಂತೇಳಿ ಇಡೀ ಸಮಾಜದಲ್ಲಿ ಪ್ರಾರ್ಥನೆ ಮಾಡ್ತಾನೆ.
ಸರ್, ನಿಮ್ಮ ಮುಂದೆ ಹೋರಾಟ ಹೆಂಗಿರುತ್ತೆ ಸರ್? ಯಾವ ಥರ ಇರುತ್ತೆ?
ಹೋರಾಟ ನಾವು ಶೈಕ್ಷಣಿಕ ಕ್ರಾಂತಿಯನ್ನು ಇಡೀ ರಾಜ್ಯದಲ್ಲಿ ಮಾಡೋ ದಿಕ್ಕಿನಲ್ಲಿ ನಮ್ಮ ಸಮುದಾಯದ ಮಕ್ಕಳಿಗೆ ಪ್ರತಿ ಜಿಲ್ಲೆಯಲ್ಲಿ ಅದು ಸಿ ಇ ಟಿ ಪಾಸ್ ಮಾಡೋದಿರ್ಬೋದು, ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ನ ಪಾಸ್ ಮಾಡೋದಕ್ಕೆ ಕೋಚಿಂಗ್ ಸೆಂಟರ್ಗಳನ್ನು ಮಾಡೋದ್ರ ಮುಖಾಂತರ ಎಲ್ಲ ವಿದ್ಯಾರ್ಥಿಗಳು ಆ ಒಂದು ಕೋಚಿಂಗ್ ಸೆಂಟರ್ಗಳು ಬರಬೇಕು, ಶಿಕ್ಷಣವನ್ನು ಪಡಿಬೇಕು, ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಪಾಸ್ ಆಗಬೇಕು, ಸರ್ಕಾರದ ಉದ್ಯೋಗಗಳನ್ನು ತಮಗೇನು ಆರು ಆರು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದೇನೆ, ಅದು ಪಡೀಲಿಕ್ಕೆ ಅವಶ್ಯವಾದಂಥ ಕ್ರಾಂತಿಕಾರಿ ಸಮಾಜವನ್ನು ಕೊಂಡೊಯ್ಯುವ ದಿಕ್ಕಿನಲ್ಲಿ ಮುಖ್ಯವಾಹಿನಿ ಕೊಡೋದಕ್ಕೆ ನಮ್ಮೆಲ್ಲರ ಪ್ರಾಮಾಣಿಕ ಪ್ರಯತ್ನ ಇರ್ತದೆ ಅಂತ ಹೇಳೋದಕ್ಕೆ ಇಚ್ಛೆಪಡ್ತೇನೆ.